ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಋಶಾಂತ್ ಎನ್ ಜೈನ್. ನಾನು ಒಂದನೇ ತರಗತಿನಲ್ಲಿ ಓದುತ್ತಾ ಇದ್ದೀನಿ. ನಾನು ಇವತ್ತು ಭಗವಾನ್ ಶಂಭವನಾಥರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳುತ್ತೀನಿ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಶ್ರಾವಸ್ತಿ ಎಂಬ ನಗರ, ಅಲ್ಲಿ ದೃಢರಥ ಎಂಬ ರಾಜ,
ಇವನಿಗೆ
ಇವನಿಗೆ ಸುಷೇಣೆ ಎಂಬ ರಾಣಿ. ಈಕೆಯ ಗರ್ಭದಲ್ಲಿ ಅಹಮೇಂದ್ರನಾಗಿದ್ದ ಜೀವನು ಬಂದು ಸೇರಿದನು.
ಶುಭ
ಶುಭ ಸೂಚನೆಗಳೊಂದಿಗೆ ಒಂದು ಬಲಿಷ್ಠ ಆನೆಯು ತನ್ನ ಮುಖವನ್ನು ಪ್ರವೇಶಿಸುವಂತೆ ಕನಸು ಕಂಡಳು.
ಮುಂದೆ
ಮುಂದೆ ಜಿನನಾಗಲಿರುವ ಶಿಶು ಜನಿಸುವನೆಂದು ಸಂಭ್ರಮಪಟ್ಟರು.
ಜಿನನಾಗಲಿ ಪೂರ್ಣಿಮೆಯ ಮೃಗಶಿರ
ಪೂರ್ಣಿಮೆಯ ಮೃಗಶಿರಾ ನಕ್ಷತ್ರದ ಸೌಮ್ಯ ಯೋಗದಲ್ಲಿ ಶಿಶುವಿನ ಜನನವಾಯಿತು.
ಶಿಶು ಜನ್ಮಾಭಿಷೇಕ
ಜನ್ಮಾಭಿಷೇಕ ಮಹೋತ್ಸವ ಆಚರಿಸಿದರು.
ಈ ಮಗುವಿಗೆ ಶಂ
ಈ ಮಗುವಿಗೆ ಶಂಭವ ಎಂದು ನಾಮಕರಣ ಮಾಡಿದರು.
ಇವರ ಆಯಸ್ಸು ಅರವತ್ತು ಲಕ್ಷ
ಇವರ ಆಯಸ್ಸು ಅರವತ್ತು ಲಕ್ಷ ಪೂರ್ವ ವರ್ಷವಾಗಿತ್ತು.
ವರ್ಷ ಎತ್ತರ
ಇವರ ಎತ್ತರ ನಾಲ್ಕು ನೂರು ಬಿಲ್ಲು ಎತ್ತರ ಇದ್ದರು.
ಅನೇಕ ಸುಂದರ
ಅನೇಕ ಸುಂದರ ರಾಜಕುಮಾರಿಯರೊಡನೆ ವಿವಾಹವಾಗಿ ಸುಖವಾಗಿ ರಾಜ್ಯಭಾರ ಮಾಡುತ್ತಾ ಪ್ರಜೆಗಳನ್ನು ಚೆನ್ನಾಗಿ ಪರಿಪಾಲಿಸುತ್ತಾ ಇದ್ದರು.
ವಿವಾಹ ಸುಖವಾಗಿ ಪ್ರಜೆಗಳನ್ನು ಒಮ್ಮೆ
ಒಮ್ಮೆ
ಉಪ್ಪರಿಗೆ
ಉಪ್ಪರಿಗೆಯ ಮೇಲೆ ಅಡ್ಡಾಡುತ್ತಾ ಮೋಡಗಳ ಮೋಡಗಳ ಚಲನೆಯನ್ನು ಗಮನಿಸುತ್ತಾ ಇದ್ದರು.
ಜಿನ
ಜೀವನದ ನಶ್ವರತೆಯನ್ನು ಅರಿತು ವೈರಾಗ್ಯ ಬಂದು ತಮ್ಮ ಮಗ ತಮ್ಮ ಮಗನಿಗೆ ರಾಜ್ಯಭಾರವನ್ನು ವಹಿಸಿಕೊಟ್ಟು
ವೈರಾಗ್ಯ ತಮ್ಮ ಮಗನಿಗೆ ಮಗನಿಗೆ ಸಿದ್ಧಾರ್ಥ
ಸಿದ್ಧಾರ್ಥ ಎಂಬ ಪಲ್ಲಕ್ಕಿಯಲ್ಲಿ ಕುಳಿತು ಸಹೇತುಕಾನಕ್ಕೆ ತೆರಳಿದರು.
ಸಹ ಅನೇಕ
ಅನೇಕ ರಾಜರೊಂದಿಗೆ ದೀಕ್ಷೆ ತೆಗೆದುಕೊಂಡರು.
ರಾಜರು ದೀಕ್ಷೆ ಮರುದಿವಸ
ಮರುದಿವಸ ಆಹಾರಕ್ಕಾಗಿ ಶ್ರಾವಸ್ತಿ ನಗರಕ್ಕೆ ಬಂದರು.
ಆಹಾರ ಶ್ರಾವಸ್ತಿ ಸುರೇಂದ್ರ
ಅಲ್ಲಿ ಸುರೇಂದ್ರ ದತ್ತನೆಂಬ ರಾಜನು ಆಹಾ ಇವರಿಗೆ ಆಹಾರ ದಾನ ನೀಡಿದನು.
ಇವರ ಹದಿನಾಲ್ಕು ವರ್ಷ ವರ್ಷ ತಪೋ
ಹದಿನಾಲ್ಕು ವರ್ಷ ತಪೋನಿರತರಾಗಿ ನಂತರ
ನಂತರ ವನಕ್ಕೆ ವನಕ್ಕೆ ತೆರಳಿ ಮತ್ತು
ವನಕ್ಕೆ ತೆರಳಿ ಮತ್ತಿ ಮರದ ಕೆಳಗೆ ಆರು ಉಪವಾಸ ಮಾಡಿದರು.
ಆರು ಕಾರ್ತಿಕ
ಕಾರ್ತೀಕ ಕೃಷ್ಣ ಚತುರ್ಥಿಯಂದು ಮೃಗಶಿರಾ ನಕ್ಷತ್ರದಲ್ಲಿ ಕೇವಲ ಜ್ಞಾನ ಪಡೆದರು.
ಮೃಗಶಿರ ಕಿ ದೇಶದಲ್ಲಿ
ದೇಶದೆಲ್ಲೆಡೆ ಸಮವಸರಣ ವಿಹಾರ ಉಪದೇಶ ನಡೆಯಿತು.
ಉಪದೇಶ ಒಂದು ತಿಂಗಳು ಆಯುಷ್ ಆಯುಷ್
ಒಂದು ತಿಂಗಳು ಆಯುಷ್ಯ
ಬಾಕಿ ಇರುವ
ಬಾಕಿ ಇರುವಾಗ ಸಮ್ಮೇರ ಶಿಖರ ಬೆಟ್ಟದ ದತ್ತವರ ಕೂಟದಲ್ಲಿ ಒಂದು ಸಾವಿರ ಮುನಿಗಳೊಂದಿಗೆ ಧ್ಯಾನ ನಿರತರಾಗಿ ಚೈತ್ರ ಶುಕ್ಲ ಷಷ್ಠಿಯಂದು ಮೃಗಶಿರಾ ನಕ್ಷತ್ರದಲ್ಲಿ
ಸಮ್ಯ ದತ್ತ ಧ್ಯಾನ ಚೈತ್ರ ಶುಕ್ಲ ಷಷ್ಠಿ ಮೃಗಶಿರ ಮುಕ್ತಿ
ಮುಕ್ತಿಯನ್ನು ಪಡೆದು ಪಡೆದರು.
ಪಡೆದರು. ಶ್ರಾವಸ್ತಿ ನಗರದ
ಶ್ರಾವಸ್ತಿ ನಗರದ ದೃಢರಥ ರಾಜನಿಗೂ ಸುಷೇಣೆ ರಾಣಿಗೂ ಮೃಗಶಿರಾ ನಕ್ಷತ್ರದಲ್ಲಿ ಉದಯಿಸಿದ ಸುವರ್ಣವರ್ಣವನ್ನುಳ್ಳ ನಾಲ್ಕು ನೂರು ಬಿಲ್ಲು ಎತ್ತರವನ್ನುಳ್ಳ
ದೃಢರಥ ಸುರ ನೂರು ಅರವತ್ತು ಲಕ್ಷ
ಅರವತ್ತು ಲಕ್ಷ ಪೂರ್ವ ಆಯುಷ್ಯನ್ನುಳ್ಳ ಕುದುರೆಯ ಲಾಂಛನವನ್ನುಳ್ಳ ತ್ರಿಮುಖ ಯಕ್ಷ ಪ್ರಜ್ಞಪ್ತಿ ಯಕ್ಷಿಯರನ್ನುಳ್ಳ ಇಕ್ಷ್ವಾಕು ವಂಶವನ್ನುಳ್ಳ ಸಮ್ಮೇರ ಶಿಖರ ಬೆಟ್ಟದ ದತ್ತವರ ಕೂಟದಲ್ಲಿ ಕರ್ಮಕ್ಷಯವನ್ನು ಮಾಡಿ ಮುಕ್ತಿಲಕ್ಷ್ಮಿಯನ್ನು ಪಡೆದ ಶ್ರೀ ಶಂಭವನಾಥ ತೀರ್ಥಂಕರರಿಗೆ ನಮಸ್ಕಾರ ಮಾಡುತ್ತೀನಿ.
ಕುಮಾರ ಇಕ್ಷ್ವಾಕು ಸಮ್ಯ ದತ್ತ ಶಂ.
ಇತಿ ಭದ್ರಂ ಭೂಯಾತ್. ನನ್ನ ಭಾಷಣ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.